ಬಂದ್ರ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು horror ಕ್ರೀಪಿ ಆಗಿ ಒಂದು ಸ್ಟೋರಿಯನ್ನು ನಿಮಗೆ ತಿಳಿಸೋಕ್ಕೆ ಬರ್ತಾ ಇದ್ದೀನಿ. ಈ ಸ್ಟೋರಿ ರಿಯಲ್ ಆಗಿ ನಡೆದಿದ್ದಲ್ಲ, ಇದು ನಾನೇ ಒಂದು ಕ್ರಿಯೇಟ್ ಮಾಡಿದ್ದು. ಆದರೆ ನೀವು ನೈಟ್ ಹೊತ್ತು ನೋಡಿದರೆ ಪಕ್ಕ ಭಯ ಪಡುವಂಥ ಒಂದು ಗ್ಯಾರಂಟಿ. ನೈಟ್ ನೋಡ್ತಾ ಇದ್ದಾರೆ ನಮ್ಮ ವಿಡಿಯೋನ ಸ್ವಲ್ಪ ಕೇರ್ಫುಲ್ ಆಗಿ, ಓಕೆನಾ? ಸ್ವಲ್ಪ ಭಯ ಬರುತ್ತೆ, ಓಕೆನಾ? ಈಗ ಕತೆ ಶುರು ಮಾಡೋಣ ಬನ್ನಿ ಗಾಯ್ಸ್. ಈಗ ಹಂಗೆ ಸ್ವಲ್ಪ ಎಕ್ಸಾಂಪಲ್ಗೋಸ್ಕರ ನೀವು ಅಂದ್ಕೊಳ್ಳಿ, ನಾನು ಒಂದು ಊರಲ್ಲಿ ಇರ್ತೀನಿ ಅಂದ್ಕೊಳ್ಳಿ, ಓಕೆನಾ? ಒಂದು ಹಳ್ಳಿಯಲ್ಲಿ ನಾನು, ನಮ್ಮ ಫ್ಯಾಮಿಲಿ ಹಾಗೂ ನನ್ನ ಫ್ರೆಂಡ್ ಇರ್ತಾನೆ. ಈಗ ಒಂದು ದಿನ ಸಡನ್ ಆಗಿ ಏನಾಗುತ್ತಪ್ಪ ಅಂತಂದರೆ, ನಮ್ಮ ಫ್ರೆಂಡ್ ಅಮ್ಮರಿಗೆ, ಅಂದರೆ ನನ್ನ ಫ್ರೆಂಡ್ ಇದಾರಲ್ಲ ಅವ್ರ ಅಮ್ಮಗೆ ಸ್ವಲ್ಪ ಹುಷಾರು ತಪ್ಪುತ್ತೆ. ಒಂದಿನ ನೋಡ್ತಾನೆ ನಮ್ಮ ಫ್ರೆಂಡು ಅಷ್ಟು ಕೇರ್ ತಗೊಳಲ್ಲ, ಏನು ನಡೀತು ಅಂತಂದು. ಆದರೆ ನೆಕ್ಸ್ಟ್ ದಿನ ತುಂಬ ಸ್ವಲ್ಪ ಓವರಾಗಿ ಜ್ವರ ಬಂದು ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆದರೆ ಅಷ್ಟರಲ್ಲಿ ಯಾರೂ ಇರೋದಿಲ್ಲ. ಅವನು ಏನು ಮಾಡ್ತಾನಪ್ಪ ಅಂತಂದರೆ, ಸಡನ್ನಾಗಿ ಬೇರೆ ಊರಿಗೆ, ಅಂದರೆ ಹಳ್ಳಿಯಲ್ಲಿ ಯಾವ ಹಾಸ್ಪಿಟ್ಲ್ ಇರೋದಿಲ್ಲ ಗೈಸ್, ಮನೆ ಮನೆಯಲ್ಲಿ ಒಬ್ಬೊಬ್ಬರು ನೋಡ್ಕೊಳಕ್ಕೆ ಅವಾಗಿನ ಕಾಲದಲ್ಲಿ ಆಗಿರುತ್ತೆ. ಅಂದರೆ ಒಬ್ರು ಯಾರು ಇರ್ತಾರೆ ಹಳ್ಳಿಯಲ್ಲಿ. ಆವಾಗ ಟೈಮ್ ಬಂದ್ಬಿಟ್ಟು 12 ಗಂಟೆ ಸುಮಾರಾಗಿರುತ್ತೆ, ಓಕೆನಾ? ಅಂದ್ಕೊಳ್ಳಿ 12 ಗಂಟೆ ಆಗಿರುತ್ತೆ. ಆ ಟೈಮ್ನಲ್ಲಿ ಯಾರೂ ಇರೋದಿಲ್ಲ. ಅದಕ್ಕೋಸ್ಕರ ನನ್ನ ಫ್ರೆಂಡ್ ಏನು ಮಾಡ್ತಾನೆ, ಜಲ್ದಿ ಅವ್ನು ಬೈಕ್ ತಗೊಂಡು ಅವ್ರ ಅಮ್ಮನ ಕೂರಿಸ್ಕೊಂಡು ಒಂದು ಬೇರೆ ಊರಿಗೆ ಹೋಗ್ತಾನೆ. ಬೇರೆ ಊರಂದ್ರೂ ಕೂಡ ಗೈಸ್ ಹತ್ರ ಇರುತ್ತೆ, ಅಂದ್ರೆ ಒಂದು ಅಂದ್ಕೊಳ್ಳಿ ಒಂದು 10 ಇಲ್ಲ 12 ಕಿಲೋಮೀಟರ್ ಮಟ್ಟ. ಇವನು ಅನ್ಕೊಂತಾನೆ ಒಂದು 20 ನಿಮಿಷದಲ್ಲ ಜಲ್ದಿ ಹೋಗಿ ತೋರ್ಸೋಣ ಅಂತಂದು ಒಂದು ಹೋಗುತ್ತಾನೆ. ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗುತ್ತಾನೆ, ಓಕೆನಾ? ಹೋಗಿ ತೋರಿಸ್ತಾನೆ. ಅಲ್ಲೆಲ್ಲ ಡಾಕ್ಟರ್ ಕೂಡ ಎಲ್ಲ ಸ್ವಲ್ಪ ಚೆಕಪ್ ಮಾಡಿ ಈ ತಕ್ಷಣ ಈ ಗುಳಿಗೆ ಮತ್ತು ಇಂಜೆಕ್ಷನ್ ಬೇಕು ಅಂತಂದು ಡಾಕ್ಟರ್ ಇವನಿಗೆ ಹೇಳುತ್ತಾರೆ. ಆಗ ಇವನ ಹತ್ರ 1 ರೂಪಾಯಿ ಇರೋದಿಲ್ಲ, ಯಾಕಂದರೆ ಸಡನ್ ಆಗಿ ದುಡ್ಡು ತರೋದು ಮರ್ತಿರ್ತಾನೆ. ಅದಕ್ಕೋಸ್ಕರ ಇವನು ಮತ್ತೆ ಹಳ್ಳಿಗೆ ವಾಪಸ್ ಹೋಗಲೇಬೇಕಾಗುತ್ತೆ, ಓಕೆನಾ? ಆವಾಗ ಹಳ್ಳಿಯಲ್ಲಿ ಆಲ್ಮೋಸ್ಟ್ ಆ ಅಷ್ಟೊತ್ತಿಗೆಲ್ಲ ಟೈಮ್ ಎಷ್ಟಾಗಿರುತ್ತಪ್ಪ ಅಂತಂದರೆ ಗೈಸ್, 2:05 ಇಲ್ಲ 2:05 ಅಂತ ಅಂದ್ಕೊಳ್ಳಿ ನೀವು. ಇವನೇ ಅಂತಾನೆ ಒಂದು 2:30 ಮತ್ತೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ, ಜಲ್ದಿ ಹೋಗಿ ದುಡ್ಡು ತರೋಣ ಅಂತ ಮತ್ತೆ ಹಳ್ಳಿಗೆ ಬರ್ತಾನೆ. ಆಲ್ಮೋಸ್ಟ್ ಹಳ್ಳಿ ಹೊರಗೆ ಅಂತಂದರೆ ಈಗ ಹಳ್ಳಿಯ ಎಂಟ್ರೆನ್ಸಿಗೆ ಅಷ್ಟೊತ್ತಿಗೆ ಬರ್ತಾನೆ. ಅವಾಗ ನೋಡಿದಾಗ ಟೈಮ್ 2:16 ಆಗುತ್ತೆ. ಎಷ್ಟು? 2:16 ಅಂದರೆ 10 ನಿಮಿಷಕ್ಕೆ ಇಲ್ಲಿ ಬಂದ ಅಂತ ಅಂದ್ಕೊಳ್ಳಿ ನೀವು. 2:16ಕ್ಕೆ ಆದಾಗ ಅಲ್ಲಿ ಒಂದು ಕ್ರೀಪಿಯಾಗಿ ಒಂದು ಮನೆ ಇರುತ್ತೆ. ಆ ಮನೆಯಲ್ಲಿ ಒಂದು ಸೌಂಡ್ ಬರುತ್ತೆ, ಹೆಣ್ಣು ಹುಡುಗಿದು ಸೌಂಡ್ ಬರುತ್ತೆ, ನೀರು ಬೇಕು ಅಂತ. ಅದು ನನ್ನ ಫ್ರೆಂಡಿಗೆ ಕೇಳಿಸುತ್ತೆ. ಆದರೆ ಅದರಲ್ಲಿ ಈ ವಿಚಾರ ಇವನಿಗೆ ಗೊತ್ತೇ ಇರೋದಿಲ್ಲ, ಅದು ಯಾವ ಮನೆ, ಏನಾಗುತ್ತೆ, ಆ ಮನೆಯೊಳಗೆ ಏನಿದೆ ಅಂತಂದು. ಆದರೆ ಹಳ್ಳಿ ಇರೋ ಹಿರಿಯರಿಗೆ ಗೊತ್ತಿರುತ್ತೆ ಅಲ್ಲಿ ಏನಿರುತ್ತೆ ಅಂತ. ಇವನು ಯಾವುದೋ ಒಂದು ಅಜ್ಜಿ ಇರುತ್ತೆ ಆ ಮನೆಯಲ್ಲಿ, ಏನೋ ಹುಷಾರು, ಅವ್ರಿಗೆ ಕೂಡ ಹುಷಾರಿಲ್ಲ ಅಂತಂದು ಹೋಗಿ ನೋಡ್ತಾನೆ. ಡೋರ್ ಓಪನ್ ಮಾಡಿ ಒಳಗೆ ಹೋಗಿ ನೋಡಿದಾಗ ಯಾರೂ ಇರೋದಿಲ್ಲ. ಆಗ ಟೈಮ್ ನೋಡಿದಾಗ 2:17 ಆಗಿರುತ್ತೆ. ಎಷ್ಟು? 2:17. ಅಷ್ಟೊತ್ತಿಗೆ ಆಟೋಮೆಟಿಕ್ಕಾಗಿ ಸಡನ್ ಡೋರ್ ಕ್ಲೋಸ್ ಆಗುತ್ತೆ ಗೈಸ್. ಆಗ ಸಡನ್ನಾಗಿ ಲೈಟ್ ಕೂಡ ಆಫ್ ಆಗುತ್ತೆ. ಓಕೆನಾ? ಲೈಟ್ ಹೇಗೆ ಆಫ್ ಆಯ್ತು ಅಂತ ಅನ್ಕೊಂತೀರಾ? ಅದನ್ನೆಲ್ಲ ತಿಳ್ಕೊಬೇಕಪ್ಪ ಅಂತಂದರೆ ನೀವು part-2 ವಿಡಿಯೋನ ನೋಡಿ, ಓಕೆನಾ? ಹಾಗೂ ಈ ಕಥೆಯಲ್ಲಿ ಮುಂದೆ ಏನಾಗುತ್ತೆ, ಅದನ್ನು ಕೂಡ ತಿಳ್ಕೊಬೇಕಪ್ಪ ಅಂತಂದರೆ part-2 ವಿಡಿಯೋನ ಬಿಡ್ತೀನಿ, ಅದರಲ್ಲಿ ನೋಡಿ. ಮುಂದಿನ ಎಪಿಸೋಡ್ ನೋಡೋಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಂಥ ಕತೆ ನಿಮಗೆ ಇಷ್ಟ ಆಗುತ್ತೆ ಅಪ್ಪ ಅಂತಂದರೆ ಕಮೆಂಟ್ನಲ್ಲಿ ಹಾಕಿ. ಹಾಗೆ ಈ ಕತೆ ನಿಮಗೆ ಏನು ಅನಿಸಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ನಲ್ಲಿ ನಮಗೆ ತಿಳಿಸಿ, ಓಕೆನಾ? Now is taking off guys, ಬರ್ತೀನಿ.